ವಿದ್ಯಾರ್ಥಿಗಳೇ, welcome to YOU LEARNING. ಮಕ್ಕಳೇ, ಗಣಿತವನ್ನು ಕಲಿಬೇಕಾದ್ರೆ ನಾವು ಮೊದಲು ಹಲವಾರು ವಿಧದ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಬೇಕು. ಅವುಗಳು ಯಾವುವು ಅಂದರೆ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು, ಹೀಗೆ ಹಲವಾರು ಸಂಖ್ಯೆಗಳ ಬಗ್ಗೆ ಕಲಿಬೇಕಾಗುತ್ತೆ, ಸರಿನಾ? ಆದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಮೊದಲು ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಪೂರ್ಣ ಸಂಖ್ಯೆಗಳು ಇವುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸರಿ, ಹಾಗಾದರೆ ಬನ್ನಿ ಮೊದಲು ಸ್ವಾಭಾವಿಕ ಸಂಖ್ಯೆಗಳ ಬಗ್ಗೆ ತಿಳಿಯೋಣ. ಸ್ವಾಭಾವಿಕ ಸಂಖ್ಯೆಗಳು, ಇದನ್ನು ಇಂಗ್ಲೀಷ್ನಲ್ಲಿ ಇವನ್ನ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತಾರೆ. ಇಲ್ಲಿ ಕೆಳಗಡೆ ನಿಮಗೆ ಒಂದಿಷ್ಟು ಸೇಬು ಹಣ್ಣುಗಳು ಕಾಣ್ತಾ ಇವೆಯಲ್ಲ? ನಾನು ಅವನ್ನ ನಿಮಗೆ ಎಣಿಸ್ಲಿಕ್ಕೆ ಹೇಳ್ತೀನಿ. ಆವಾಗ ನೀವು ಹೇಗೆ ಎಣಿಸ್ತೀರಾ ಅವನ್ನ? 1, 2, 3, 4, 5 ಹೀಗೆ ಅಲ್ವಾ ನೀವು ಎಣಿಸೋದು? ಇವಾಗ ಇನ್ನೊಂದು ಉದಾಹರಣೆ ತಗೊಳ್ಳೋಣ. ನೀವು ತರಗತಿ ಕೋಣೆಯಲ್ಲಿದ್ದೀರಾ ಅಂದ್ಕೊಳ್ಳಿ. ಅಲ್ಲಿ ನಿಮಗೆ ಶಿಕ್ಷಕರು ನೀವು ಎಷ್ಟು ಜನ ಮಕ್ಕಳಿದ್ದೀರಾ ತರಗತಿಯಲ್ಲಿ ಅಂತ ಕೇಳಿದ್ರೆ ಆ ಸಂದರ್ಭದಲ್ಲಿ ನೀವು ಹೇಗೆ ಎಣಿಸ್ತೀರಾ ಮಕ್ಕಳನ್ನು? 1, 2, 3, 4 ಹೀಗೆ ಅಲ್ವಾ ಎಣಿಸೋದು? ಹಾಗಾಗಿ ಈ 1, 2, 3, 4 ನಾವು ಎಣಿಸ್ಲಿಕ್ಕೆ ಬಳಸ್ತೀವಿ, ಹೌದಲ್ವಾ? ಹಾಗಾಗಿ ಇವನ್ನ ನಾವು ಎಣಿಕೆಯ ಸಂಖ್ಯೆಗಳು ಅಂತ ಕರಿಬಹುದಲ್ವಾ? ಈ 1, 2, 3, 4, 5 ಹೀಗೆ ಎಣಿಸ್ತಾ ಹೋಗ್ಬೋದು. ಇವನ್ನ ನಾವು ಎಣಿಕೆಯ ಸಂಖ್ಯೆಗಳು ಅಂತ ಕರಿಬಹುದು. ಈ ಎಣಿಕೆಯ ಸಂಖ್ಯೆಗಳನ್ನೇ ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೀವಿ ಮಕ್ಕಳೇ. ಎಣಿಕೆಯ ಸಂಖ್ಯೆಗಳನ್ನೇ ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೀವಿ. ಈ ಸ್ವಾಭಾವಿಕ ಸಂಖ್ಯೆಗಳನ್ನು ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ? ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತಾರೆ. ಈ ನ್ಯಾಚುರಲ್ ನಂಬರ್ಸ್ ಅನ್ನೋದು ಎನ್ ಅಕ್ಷರದಿಂದ ಶುರು ಆಗುತ್ತೆ ನೋಡಿ. ಹಾಗಾಗಿ ಈ ಎನ್ ಅಕ್ಷರವನ್ನು ತೆಗೆದುಕೊಂಡು ಈ ಸ್ವಾಭಾವಿಕ ಸಂಖ್ಯೆಗಳನ್ನು ಗುರುತಿಸ್ತೀವಿ ನಾವು. ಇಲ್ಲಿ ಬರ್ದಿದ್ದೀನಿ ನೋಡಿ, ಕ್ಯಾಪಿಟಲ್ ಎನ್ ಅನ್ನೋದು ಸ್ವಾಭಾವಿಕ ಸಂಖ್ಯೆಗಳ ಸಂಕೇತ. ಗಣಿತದಲ್ಲಿ ಮಕ್ಕಳೇ ಎಲ್ಲದಕ್ಕೂ ಒಂದೊಂದು ಸಂಕೇತ ಇದೆ ನೋಡಿ. ಕೂಡಿಸೋದಕ್ಕೆ ಒಂದು ಸಂಕೇತ ಹೀಗೆ ಬಳಸ್ತೀವಲ್ವ, ಪ್ಲಸ್ಸು, ಕಳೆಯೋದಕ್ಕೆ ಹೀಗೆ. ಇದೇ ಥರನೇ ಸ್ವಾಭಾವಿಕ ಸಂಖ್ಯೆಗಳಿಗೂ ಒಂದು ಸಂಕೇತ ಇದೆ. ಅದು ಯಾವುದು? ಕ್ಯಾಪಿಟಲ್ ಎನ್ ಅಕ್ಷರ. ಈ ಎನ್ ಸಮವಿದೆ. ಇಲ್ಲಿ ನಾನು ನೋಡಿ ಹೇಗೆ ಬರೆದಿದ್ದೀನಿ, ಒಂದು ಫ್ಲವರ್ ಬ್ರ್ಯಾಕೆಟ್, ಪುಷ್ಪಾವರಣವನ್ನು ತಗೊಂಡಿದ್ದೀನಿ. ಈ ಥರ ಇದೆ ನೋಡಿ ಮಕ್ಕಳೇ. ಈ ಪುಷ್ಪಾವರಣದಲ್ಲಿ ಬರೆಯೋದು ವಾಡಿಕೆ. ಈ ಸ್ವಾಭಾವಿಕ ಸಂಖ್ಯೆಗಳ ಗುಂಪನ್ನು, ಗಣವನ್ನು ಈ ಥರ ಪುಷ್ಪಾವರಣದಲ್ಲಿ ಬರೆಯೋದು ವಾಡಿಕೆ. ಹಾಗಾಗಿ ಇಲ್ಲಿ ನಾನು ಪುಷ್ಪಾವರಣದಲ್ಲಿ ಬರೆದಿದ್ದೀನಿ ನೋಡಿ. ಎನ್ ಸಮವಿದೆ ಪುಷ್ಪಾವರಣ 1, 2, 3, 4, 5, 6, 7, 8 dash dash dash. ಅಂದರೆ ಎಲ್ಲಿವರೆಗೂ ಬೇಕಾದರೂ ನಾವು ಬರಿತಾ ಹೋಗ್ಬೋದು, ಅದಕ್ಕೆ ಕೊನೆ ಅನ್ನೋದು ಇಲ್ಲ. ನಾವು ಎಷ್ಟು ಬೇಕಾದ್ರಷ್ಟು ಎಣಿಸ್ಬೋದಲ್ವ ಮಕ್ಕಳೇ?
ಆದರೆ ಪ್ರಾರಂಭ ಮಾಡೋದು ನಾವು ಎಣಿಕೆಯನ್ನು ಒಂದರಿಂದ. ಹಾಗಾಗಿ ಈ ಸ್ವಾಭಾವಿಕ ಸಂಖ್ಯೆಗಳು ಪ್ರಾರಂಭ ಆಗೋದು ಯಾವ ಸಂಖ್ಯೆಯಿಂದ? ಒಂದರಿಂದ. ಕೊನೆ ಅನ್ನೋದು ಅವಕ್ಕೆ ಇಲ್ಲ. ಕೊನೆಯಲ್ಲಿ ಇದ್ದಿದ್ರೆ ನಾನಿಲ್ಲಿ ಕೊನೆಯಲ್ಲಿ ಒಂದು ಯಾವುದಾದ್ರೂ ಸಂಖ್ಯೆನ ಬರೀತಿದ್ದೆ. ಆದರೆ ನಾನು ಡ್ಯಾಶ್ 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 ಅಂತ ಕೊಟ್ಟಿರೋದು ಅದಕ್ಕೆ ಕೊನೆ ಇಲ್ಲ. ನಾವು ಹಾಗೆ 8 ಆದಮೇಲೆ 9, 10, 11, 12 ಎಷ್ಟು ಬೇಕಾದಷ್ಟು ಬರೀತಾ ಹೋಗ್ಬೋದು. ಇಲ್ಲಿ ಜಾಗ ಇಲ್ಲ, ಆಮೇಲೆ ನಮಗೆ ಅಷ್ಟೊಂದು ಬರೆಯೋಕ್ಕೆ ಸಾಧ್ಯನೂ ಆಗಲ್ಲ, ಅದು ಕೊನೆಯೂ ಗೊಳ್ಳಲ್ಲ. ಹಾಗಾಗಿ ನಾವು ಇಲ್ಲಿ ಈ ಥರ ಡ್ಯಾಶ್ ಅಂತ ಬರಿತೀವಿ ಕೊನೆಯಲ್ಲಿ. ಆದರೆ ಪ್ರಾರಂಭ ಆಗೋದು ಎಲ್ಲಿಂದ? ಒಂದರಿಂದ ಪ್ರಾರಂಭ ಆಗುತ್ತೆ. ಅಂದರೆ ನಾವು ಎಣಿಕೆಯನ್ನು ಪ್ರಾರಂಭ ಮಾಡೋದು ಒಂದರಿಂದ ಅಲ್ವಾ? ಹಾಗಾಗಿ ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಪ್ರಾರಂಭ ಆಗುತ್ತೆ. ಇಲ್ಲಿ ನೋಡಿ ಮಕ್ಕಳೇ, ಇದರಲ್ಲಿ ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಅಂತ ಬರೆದಿದ್ದೀನಿ. ಯಾವುದು? ಒಂದು. ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಪ್ರಾರಂಭವಾಗೋದ್ರಿಂದ ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವುದು? ಒಂದು. ಇನ್ನು ನೆಕ್ಸ್ಟ್ ಲೈನಲ್ಲಿ ನೋಡಿ, ಅತಿ ದೊಡ್ಡ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ ಅಂತ ಬರೆದಿದ್ದೀನಿ. ನಾನು ಈಗಾಗಲೇ ಹೇಳದ್ನಲ್ವಾ, ಅತಿ ದೊಡ್ಡ ಸ್ವಾಭಾವಿಕ ಸಂಖ್ಯೆ ನಾವು ಬರೆಯೋದಕ್ಕಾಗಲ್ಲ, ಯಾಕಂದರೆ ಅದಕ್ಕೆ ಕೊನೆ ಅನ್ನೋದೇ ಇಲ್ಲ. ಎಷ್ಟು ಬರೀತೀವೋ ಅಷ್ಟು ಇನ್ನೂ ಒಂದು ಅದಕ್ಕೊಂದು ಸೇರಿಸಿದ್ರೆ ಮುಂದಿನ ಸಂಖ್ಯೆ ಸಿಗುತ್ತೆ. ಹಾಗಾಗಿ ನಾವು ಅತಿ ದೊಡ್ಡ ಸ್ವಾಭಾವಿಕ ಸಂಖ್ಯೆ ಅನ್ನೋದು ಇರೋದಿಲ್ಲ. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವುದು? ಒಂದು. ಸರಿನಾ? ಅರ್ಥ ಆಯ್ತಾ ಇವಾಗ? ಸ್ವಾಭಾವಿಕ ಸಂಖ್ಯೆಗಳು ಅಂದರೆ ಎಣಿಕೆಯ ಸಂಖ್ಯೆಗಳು ಅನ್ನೋದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದು ಒಂದರಿಂದ ಪ್ರಾರಂಭ ಆಗುತ್ತೆ. ಇದರ ಸಂಕೇತ ಏನು? Capital N. ಸ್ವಾಭಾವಿಕ ಸಂಖ್ಯೆಗಳ ಸಂಕೇತ ಕ್ಯಾಪಿಟಲ್ ಎನ್. ಇವಾಗ ನಾವು ಇನ್ನೊಂದು ಬಗೆಯ ಸಂಖ್ಯೆಗಳನ್ನು ನೋಡೋಣ. ಅದ್ಯಾವುದು? ಪೂರ್ಣ ಸಂಖ್ಯೆಗಳು, ಹೋಲ್ ನಂಬರ್ಸ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಪೂರ್ಣ ಸಂಖ್ಯೆಗಳು ಅಂದರೆ ಏನು ನೋಡೋಣ. ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಸಂಖ್ಯೆಗಳ ಗಣವನ್ನು ಪೂರ್ಣ ಸಂಖ್ಯೆಗಳು ಎನ್ನುವರು ಅಂತ ಇದೆ. ಅಲ್ಲಿ ನೋಡಿ, ಸೊನ್ನೆಯನ್ನು ಒಳಗೊಂಡ ಅಂತ ಇದೆ. ಸೊನ್ನೆ, ನೀವು ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಸೊನ್ನೆ ಇರಲಿಲ್ಲ, ಗಮನಿಸಿದ್ರಲ್ವಾ? ಯಾಕೆ ಗೊತ್ತಾ? ಅಲ್ಲಿ ಎಣಿಕೆ ಮಾಡಬೇಕಾದ್ರೆ ನಾವು ಸೊನ್ನೆಯನ್ನು ಬಳಸಲ್ಲ ಅಲ್ವಾ? ಒಂದರಿಂದ ಎಣ್ಸಕ್ಕೆ ಶುರು ಮಾಡ್ತೀವಿ. ಆದರೆ ಈ ಸೊನ್ನೆಯನ್ನು ಸೇರಿಸಿದ್ರೆ ಇನ್ನೊಂದು ಸಂಖ್ಯಾ ಗಣ ಸಿಗುತ್ತೆ ನಮಗೆ, ಗುಂಪು ಸಿಗುತ್ತೆ, ಸಂಖ್ಯೆಗಳ ಗುಂಪು ಸಿಗುತ್ತೆ. ಅಲ್ಲಿ ಸೊನ್ನೆನ ಬಿಟ್ಟಿದ್ದೀವಿ, ಯಾಕಂದರೆ ಸ್ವಾಭಾವಿಕ ಸಂಖ್ಯೆ ಅಂದರೆ ಎಣಿಕೆಯ ಸಂಖ್ಯೆ. ಅಲ್ಲಿ ಸೊನ್ನೆನ ಬಿಟ್ಟಿದ್ದೀವಿ. ಈ ಸೊನ್ನೆಯನ್ನು ಸೇರಿಸ್ಕೊಂಡ್ರೆ ನಮಗೆ ಇನ್ನೊಂದು ಸಂಖ್ಯಾಗಣ ಸಿಗುತ್ತೆ. ಅದನ್ನು ನಾವು ಪೂರ್ಣ ಸಂಖ್ಯೆಗಳು. ಪೂರ್ಣ ಆಯಿತು ಇವಾಗ, ಅಲ್ಲಿ ಸೊನ್ನೆ ಬಿಟ್ಟಿತ್ತು, ಇಲ್ಲಿ ಸೊನ್ನೆ ತೆಗೆದುಕೊಂಡ್ರೆ ಆ ಸಂಖ್ಯೆಗಳೇನಾದವು? ಪೂರ್ಣ ಆದವು. ಹಾಗಾಗಿ ಇದನ್ನು ಪೂರ್ಣ ಸಂಖ್ಯೆಗಳು ಅಂತ ಹೇಳ್ತಾರೆ. ಇಂಗ್ಲೀಷ್ನಲ್ಲಿ ಹೋಲ್ ನಂಬರ್ಸ್ ಅಂತ ಹೇಳ್ತಾರೆ. ಆ ಹೋಲ್ ನಂಬರ್ಸ್ ಸ್ಟಾರ್ಟ್ ಆಗೋದು ಕ್ಯಾಪಿಟಲ್ ಡಬ್ಲ್ಯೂ ಅನ್ನೋದನ್ನು ಏನು ಅಕ್ಷರ ಇದೆ, ಅದನ್ನೇ ಇಲ್ಲಿ ಸಂಕೇತವಾಗಿ ತೆಗೆದುಕೊಳ್ಳಲಾಗಿದೆ. ಪೂರ್ಣ ಸಂಖ್ಯೆಗಳ ಸಂಕೇತ ಯಾವುದು ಮಕ್ಕಳೇ? Capital W. ಇಲ್ಲಿ ನಾವು ಪೂರ್ಣ ಸಂಖ್ಯೆಗಳ ಗಣವನ್ನು ಬರೆದಿದ್ದೀನಿ ನೋಡಿ. ಡಬ್ಲ್ಯೂ ಸಮವಿದೆ 0, 1, 2, 3, 4, 5, 6, 7, 8 dash dash dash. ಅಂದರೆ ಇಲ್ಲೂ ಕೂಡ ಇದು ಕೊನೆಗೊಳ್ಳಲ್ಲ. ಇಲ್ಲೂ ಕೂಡ ನಮಗೆ ಅತಿ ದೊಡ್ಡ ಸಂಖ್ಯೆ ಯಾವುದು ಅಂತ ಹೇಳಕ್ಕೆ ಆಗಲ್ಲ. ಆದರೆ ಇಲ್ಲಿ ಅತಿ ಚಿಕ್ಕ ಸಂಖ್ಯೆ ಇಲ್ಲೂ ಕೂಡ ಹೇಳ್ಬೋದು. ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು ಮಕ್ಕಳೇ? 0. ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? 0. ಇಲ್ಲಿ ಸ್ಟಾರ್ಟಿಂಗಲ್ಲಿ 0 ಇದೆಯಲ್ಲ, ಹಾಗಾಗಿ ಇದು ಅತಿ ಚಿಕ್ಕ ಪೂರ್ಣ ಸಂಖ್ಯೆ 0 ಅಂತ ಹೇಳ್ಬೋದು. ಈ ಪೂರ್ಣ ಸಂಖ್ಯೆಗಳನ್ನು ಕೂಡ ನಾವು ಪುಷ್ಪಾವರಣದಲ್ಲಿ ಬರೆದಿದ್ದೀವಿ, ಸರಿನಾ? ಅತಿ ದೊಡ್ಡ ಪೂರ್ಣ ಸಂಖ್ಯೆ ಮಕ್ಕಳೇ ಇಲ್ಲೂ ಇರುವುದಿಲ್ಲ ಅಂತ ಬರೆದಿದ್ದೀನಿ. ಅತಿ ಚಿಕ್ಕ ಪೂರ್ಣ ಸಂಖ್ಯೆ 0, ಅತಿ ದೊಡ್ಡ ಪೂರ್ಣ ಸಂಖ್ಯೆ ಇರೋದಿಲ್ಲ. ಡಬ್ಲ್ಯೂ ಅನ್ನೋದು ಪೂರ್ಣ ಸಂಖ್ಯೆಗಳ ಸಂಕೇತ. ಅರ್ಥ ಆಯ್ತಾ ಮಕ್ಕಳೇ? ಇವಾಗ ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಪೂರ್ಣ ಸಂಖ್ಯೆಗಳಿಗೆ ಸಂಬಂಧಪಟ್ಟಂಗೆ ನಾನು ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಮೊದಲನೇದ್ದು, ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವುದು? ಎರಡನೇ ಪ್ರಶ್ನೆ, ಸ್ವಾಭಾವಿಕ ಸಂಖ್ಯೆಗಳನ್ನು ಯಾವ ಸಂಕೇತದಿಂದ ಸೂಚಿಸುತ್ತಾರೆ? ಮೂರನೇ ಪ್ರಶ್ನೆ, ಪೂರ್ಣ ಸಂಖ್ಯೆಗಳ ಸಂಕೇತ ಯಾವುದು? ನಾಲ್ಕನೇ ಪ್ರಶ್ನೆ, ಪೂರ್ಣ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು? ಈ ಪ್ರಶ್ನೆಗಳಿಗೆ ಉತ್ತರಿಸ್ತೀರಲ್ವಾ? ಸರಿನಾ? ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you.